COASTAL KANNADA ವೀಕ್ಷಿಸ್ತಿರುವ ಎಲ್ಲ ಸ್ನೇಹಿತರಿಗೂ ನಮಸ್ಕಾರ. ಕೋಸ್ಟಲ್ ಕನ್ನಡದ ಮತ್ತೊಂದು ವಿಡಿಯೋಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾವು ನಿಮಗೆ ಪುಷ್ಪ ಸಿನಿಮಾದ ಬಗ್ಗೆ ಒಂದಿಷ್ಟು ಮಾಹಿತಿ, ಒಂದಿಷ್ಟು ಅಪ್ಡೇಟ್ಸ್ಗಳನ್ನ ನಿಮ್ಮ ಮುಂದೆ ನಾವು ಪ್ರಸ್ತುತಪಡಿಸ್ತಾ ಇದ್ದೀವಿ. ಪ್ರಪಂಚದಾದ್ಯಂತ ಏಕಕಾಲಕ್ಕೆ ಈ ಸಿನಿಮಾ ಐದನೇ ತಾರೀಕು ಅಂದ್ರೆ ಗುರುವಾರ ರಿಲೀಸ್ ಆಗ್ತಾ ಇದೆ. ಆದರೆ ಮುಂಚಿತವಾಗಿ, ಒಂದು ದಿನ ಮುಂಚಿತವಾಗಿ ಅಂದ್ರೆ ನಾಳೆ ಈ ಸಿನಿಮಾ ಪ್ರೀಮಿಯರ್ ಆಗಲಿದೆ. ಭರ್ಜರಿಯಾದಂಥ ಚಿತ್ರಮಂದಿರಗಳು ಈ ಪ್ರೀಮಿಯರ್ ಶೋಗೆ ರಾಜಧಾನಿ ಬೆಂಗಳೂರಿನಲ್ಲಿ ಸಿಕ್ಕಿದೆ. ಒಂದಲ್ಲ ಎರಡಲ್ಲ, ಬರೋಬ್ಬರಿ ಐವತ್ತಕ್ಕೂ ಹೆಚ್ಚು ಚಿತ್ರಮಂದಿರಗಳು ಈಗಾಗಲೇ ತನ್ನ ಬುಕ್ಕಿಂಗ್ ಅನ್ನ ಓಪನ್ ಮಾಡಿಕೊಂಡಿದೆ. ಈಗಾಗಲೇ ಅಂದ್ರೆ ಸದ್ಯದ ಅಪ್ಡೇಟ್ಸ್ ಪ್ರಕಾರ, ರಾತ್ರಿ ಏಳು ಗಂಟೆಯ ಅಪ್ಡೇಟ್ಸ್ ಪ್ರಕಾರ ಐವತ್ತ ಎರಡು ಚಿತ್ರಮಂದಿರಗಳು ಪುಷ್ಪ ಸಿನಿಮಾದ ಪ್ರೀಮಿಯರ್ ಶೋವನ್ನ ಪ್ರದರ್ಶನ ಮಾಡ್ತಾ ಇದೆ. ಭರ್ಜರಿಯಾದಂಥ ಟಿಕೆಟು, ಭರ್ಜರಿಯಾದಂಥ ಟಿಕೆಟ್ ಅನ್ನ ಕನ್ನಡ ಪ್ರೇಕ್ಷಕರಿಂದ ಈ ಸಿನಿಮಾ ಪಡ್ಕೊಳ್ತಾ ಇದೆ. ಅದು ಟಿಕೆಟ್ನ ವಿಚಾರವಾಗಿ ಅದು ಪ್ರೇಕ್ಷಕ ಕೊಡುವಂಥದ್ದು, ಅದು ಅವರಿಗೆ ಬಿಟ್ಟಿರೋದು. ಆದರೆ ಒಂದು ಟಿಕೆಟ್ನ ಮೌಲ್ಯ ಏನಿದೆ ಅದನ್ನ ನಿಯಂತ್ರಣ ಮಾಡಲೇಬೇಕು. ಇರ್ಲಿ, ಈ ವಿಚಾರವನ್ನ ಪಕ್ಕಕ್ಕಿಡೋಣ. ನಮ್ಮ ರಾಜಧಾನಿ ಬೆಂಗಳೂರು ಹಾಗೆ ಹೈದರಾಬಾದ್. ಹೈದರಾಬಾದ್ ಯಾಕಂತ ಕೇಳಿದ್ರೆ ತೆಲುಗು ಸಿನಿಮಾ ಅಂತ ಹೇಳಿದ ಕೂಡಲೇ ಹೈದರಾಬಾದ್ ಆಂಧ್ರ ಪ್ರದೇಶದ ರಾಜಧಾನಿ, ಪ್ರಸ್ತುತ ತೆಲಂಗಾಣ, ತೆಲಂಗಾಣದ ರಾಜಧಾನಿ ಹೈದರಾಬಾದ್. ರಾಜಧಾನಿ ನಮ್ಮ ಕನ್ನಡ ಸಿನಿಮಾಗಳಿಗೆ ಏನೋ ಮುಖ್ಯ ಚಿತ್ರಮಂದಿರ ಏನಿದೆ ರಾಜಧಾನಿ ಬೆಂಗಳೂರಿನ ಗಾಂಧಿನಗರ, ಅದೇ ರೀತಿ ಹೈದರಾಬಾದ್ ತೆಲುಗು ಸಿನಿಮಾಗಳಿಗೆ ಹೈದರಾಬಾದ್ ಮುಖ್ಯ ಚಿತ್ರಮಂದಿರಗಳು, ಆರ್ ಟಿ ಸಿ ಕ್ರಾಸ್ ರಸ್ತೆ ಚಿತ್ರಮಂದಿರಗಳು, ಆದರೆ ಹೈದರಾಬಾದ್ ಅಂತೇಳಿ ಹೇಳೋದು. ಇಲ್ಲಿ ನಮ್ಮ ರಾಜಧಾನಿ ಬೆಂಗಳೂರಿನಲ್ಲಿ ಬರೋಬ್ಬರಿಯಾದಂಥ ಚಿತ್ರಮಂದಿರಗಳು ಐವತ್ತ ಎರಡು ಸದ್ಯದ ಅಪ್ಡೇಟ್ಸ್ ಪ್ರಕಾರ. ಈಗಾಗಲೇ ನೀವು ನೋಡ್ತಾ ಇದ್ದೀರಾ, ಸಿಂಗಲ್ ಸ್ಕ್ರೀನ್ ಚಿತ್ರಮಂದಿರಗಳು ಬರೋಬ್ಬರಿಯಾಗಿ ತನ್ನ ಪ್ರದರ್ಶನವನ್ನ ಹಾಗೆ ಚಿತ್ರಮಂದಿರಗಳನ್ನು ನೀಡಿದೆ. ಇದರ ಜೊತೆಗೆ ಒಂದಿಷ್ಟು ಮಲ್ಟಿ ಸ್ಕ್ರೀನ್ ಚಿತ್ರಮಂದಿರಗಳು. ಇಲ್ಲಿ ಯಾವುದು ಕನಕಪುರ ರಸ್ತೆಯ ಈ ಪಿ we are ಚಿತ್ರಮಂದಿರ ಏನಿದೆ, ಇಲ್ಲಿ ಎರಡು ಪ್ರದರ್ಶನ ಪ್ರೀಮಿಯರ್ಗೆ ಒಂಬತ್ತುವರೆ ಹಾಗೆ ಒಂಬತ್ತು ನಲವತ್ತ ಐದು. ಇನ್ನು ನಾವು ಹೈದರಾಬಾದಿನತ್ತ ಮುಖ ಮಾಡೋದಾದ್ರೆ, ಹೈದರಾಬಾದಿನಲ್ಲಿ ಪುಷ್ಪ ಸಿನಿಮಾದ ಪ್ರೀಮಿಯರ್ ಶೋ ಎಷ್ಟು ಚಿತ್ರಮಂದಿರಗಳೇ ಪ್ರದರ್ಶನ ಕಾಣುತ್ತೆ ಅಂತ ನಾವು ನೋಡಿದ್ರೆ, ಈಗಾಗಲೇ ನೀವು ನೋಡ್ತಾ ಇದ್ದೀರಾ, ಕೇವಲ ಒಂಬತ್ತೇ ಒಂಬತ್ತು ಚಿತ್ರಮಂದಿರಗಳು. ರಾಜಧಾನಿ ಬೆಂಗಳೂರಿನಲ್ಲಿ ಐವತ್ತ ಎರಡು. ಇವಾಗ ಏಳು ಗಂಟೆಯ ಅಪ್ಡೇಟ್ಸ್ ಪ್ರಕಾರ, ಏಳು ಗಂಟೆಯ ಅಪ್ಡೇಟ್ಸ್ ಪ್ರಕಾರ ಕೇವಲ ಒಂಬತ್ತೇ ಒಂಬತ್ತು ಚಿತ್ರಮಂದಿರಗಳು ತನ್ನ ಬುಕ್ಕಿಂಗ್ ಅನ್ನ ಹೈದರಾಬಾದಿನಲ್ಲಿ ಓಪನ್ ಮಾಡಿದ್ರೆ, ರಾಜಧಾನಿ ಬೆಂಗಳೂರಿನಲ್ಲಿ ಐವತ್ತ ಎರಡು ಚಿತ್ರಮಂದಿರಗಳು. ರಾಜಧಾನಿ ಬೆಂಗಳೂರಲ್ಲಿ ಮತ್ತಷ್ಟು ಇದಕ್ಕೆ ಸೇರ್ಪಡೆಯಾಗುತ್ತೆ ಪ್ರೀಮಿಯರ್ ಶೋಗೆ, ಅಂದ್ರೆ ನಾಳೆ ನಾಳೆ ರಾತ್ರಿಯ ಪ್ರದರ್ಶನಕ್ಕೆ. ಟಿಕೆಟು ಹೈದರಾಬಾದ್ನಲ್ಲಿ ಎಷ್ಟು?
ಇಲ್ಲೂ ಕೂಡ ಒಂದು ಸಾವಿರ ರೂಪಾಯಿ ಟಿಕೆಟ್ ಇದೆ. ನಮ್ಮ ರಾಜಧಾನಿ ಬೆಂಗಳೂರಿನಲ್ಲಿ ಇಲ್ಲೂ ಕೂಡ ಅಷ್ಟೇ ಒಂದು ಸಾವಿರ ಟಿಕೆಟು. ಆದರೆ ರಿಲೀಸ್ ರಿಲೀಸ್ನ ದಿನದಂದು ಹೈದರಾಬಾದ್ನಲ್ಲಿ ನೂರು ರೂಪಾಯಿಗೂ ಕೂಡ ಟಿಕೆಟ್ ಇದೆ. ನಮ್ಮ ರಾಜಧಾನಿ ಬೆಂಗಳೂರಿನಲ್ಲಿ ನೂರು ರೂಪಾಯಿಗೆ ಟಿಕೆಟ್ ಇಲ್ಲ. ಏನಿದ್ರೂ ಕೂಡ ಹಗಲು ದರೋಡೆ. ಪ್ರೇಕ್ಷಕರಿಂದ ಹಣವನ್ನು ನಾನಾ ರೀತಿಯಲ್ಲಿ ಪೀಕಿಸಲಾಗ್ತಾ ಇದೆ. ಯಾಕೆ ಈ ರೀತಿ ಮಾಡ್ತಾರೋ ಗೊತ್ತಿಲ್ಲ. ಪರಭಾಷಾ ಸಿನಿಮಾಗಳು ಬಂದರೆ ಸಾಕು, ಚಿತ್ರಮಂದಿರಗಳನ್ನು ಧಾರೆ ಎರೆದು ಕೊಡ್ತಾರೆ ನಮ್ಮ ರಾಜಧಾನಿ ಬೆಂಗಳೂರಾಗೆ, ಕರ್ನಾಟಕದಲ್ಲಿ. ಆದರೆ ಹೈದರಾಬಾದ್ ನಮ್ಮ ಕರ್ನಾಟಕ ಕನ್ನಡ ಸಿನಿಮಾಗಳಿಗೆ ಈ ರೀತಿಯ ಚಿತ್ರಮಂದಿರಗಳು ಕೊಡ್ತಾರೆ, ಪ್ರದರ್ಶನಗಳು ಕೊಡ್ತಾರೆ ಅಂತ ಕೇಳಿದ್ರೆ ಇಲ್ಲ. ಅಲ್ಲೇ ಒಂದೊಂದು ಚಿತ್ರಮಂದಿರಗಳು ಎರಡು ಪ್ರದರ್ಶನಗಳನ್ನು ಕೊಡ್ತಾ ಇಲ್ಲ ಪ್ರೀಮಿಯರ್ ಶೋಗೆ. ನಮ್ಮಲ್ಲಿ ಎರಡೆರಡು ಪ್ರದರ್ಶನಗಳನ್ನು ಕೊಡ್ತಾ ಇದ್ದಾರೆ. ಎಲ್ಲ ಚಿತ್ರಮಂದಿರದಲ್ಲೂ ಕೂಡ ಪ್ರೀಮಿಯರ್ ಶೋ ಆಗ್ತಾ ಇದೆ. ಟಿಕೆಟ್ ದರ ಗಗನಕ್ಕೇರಿದೆ, ನಿಯಂತ್ರಣ ಝೀರೋ, ಇಲ್ಲವೇ ಇಲ್ಲ. ಯಾಕೆ ಈ ರೀತಿ ಆಗ್ತಾ ಇದೆ ಗೊತ್ತಿಲ್ಲ. ದುಡ್ಡು ಕೊಡೋರು ಪ್ರೇಕ್ಷಕ, ಅದರ ಬಗ್ಗೆ ನಾವಿಲ್ಲಿ ಹೇಳ್ತಾ ಇಲ್ಲ. ಆದರೆ ನಿಯಂತ್ರಣ ಅನ್ನೋದು ಇರಲೇಬೇಕಲ್ವ. ಪ್ರೀಮಿಯರ್ ಶೋಗೆ ಇವೆಲ್ಲ ಕಾಮನ್ನು, ಪ್ರೀಮಿಯರ್ ಶೋಗೆ ಎಲ್ಲ ಕಡೆ ತಗೋತಾರೆ. ಅದೇ ರೆಗ್ಯುಲರ್ ಶೋಗೆ, ಅರ್ಲಿ ಮಾರ್ನಿಂಗ್ ಶೋ, ಸಾಮಾನ್ಯವಾಗಿ ಪುಷ್ಪ ಸಿನಿಮಾಗೆ ಸದ್ಯಕ್ಕೆ ನೂರ ಹದಿಮೂರು ಚಿತ್ರಮಂದಿರಗಳು ಸಿಕ್ಕಿವೆ ರಾಜ್ಯದಲ್ಲಿ ಬೆಂಗಳೂರಿನಲ್ಲಿ. ಆದರೆ ಹೈದರಾಬಾದ್ನಲ್ಲಿ ಸಿಕ್ಕಿರುವಂಥ ಚಿತ್ರಮಂದಿರಗಳು ಎಂಬತ್ತ ಐದು. ಇವೆಲ್ಲವನ್ನ ತುಲನೆ ಮಾಡಿದರೆ ಅವರಿಗಿಂತ ಹೆಚ್ಚಿನ ಕ್ರೇಜು ನಮ್ಮಲ್ಲಿದೆ ಅಂತ ಅನಿಸುತ್ತೆ. ಅಲ್ಲಿ ಹೌಸ್ಫುಲ್ ಆಗಿದೆ, ಇಲ್ಲಿ ಹೌಸ್ಫುಲ್ ಅಲ್ಲಿಯ ರೀತಿಯಲ್ಲಿ ಹೌಸ್ಫುಲ್ ಆಗಿಲ್ಲ. ಕಾರಣ ದುಬಾರಿ ಟಿಕೆಟು. ಸಾಮಾನ್ಯ ಟಿಕೆಟ್ ಇರ್ತಿದ್ರೆ ಆಗ್ತಿತ್ತೇನೋ ಗೊತ್ತಿಲ್ಲ. ಅದೇನೇ ಇರಲಿ, ಐದನೇ ತಾರೀಕು ಈ ಸಿನಿಮಾ ರಿಲೀಸ್ ಆಗುತ್ತೆ. ನಾಳೆ ಪ್ರೀಮಿಯರ್ ಇದೆ. ಹೈದರಾಬಾದಿನಲ್ಲಿ ಪ್ರೀಮಿಯರ್ ಶೋಗೆ ಸಿಕ್ಕಿರುವುದು ಒಂಬತ್ತು ಚಿತ್ರಮಂದಿರ. ನಮ್ಮಲ್ಲಿ ರಾಜಧಾನಿ ಬೆಂಗಳೂರಿನಲ್ಲಿ ಐವತ್ತ ಮೂರು ಚಿತ್ರಮಂದಿರ. ಪ್ರದರ್ಶನ ಒಂದು ಚಿತ್ರಮಂದಿರ, ನಮ್ಮಲ್ಲಿ ಎರಡು ಪ್ರದರ್ಶನ. ಅಲ್ಲಿ ಎಲ್ಲ ಚಿತ್ರಮಂದಿರಗಳು ಅಂದರೆ ಒಂಬತ್ತಕ್ಕೆ ಒಂಬತ್ತು ಚಿತ್ರ ಚಿತ್ರಮಂದಿರಗಳು ಒಂದೊಂದು ಪ್ರದರ್ಶನ. ನಮಸ್ಕಾರ.